ನನ್ನಣ್ಣ ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾ ಇರೋ ಸುದ್ದಿ ಕೇಳಿ ತುಂಬಾ ಸಂತೋಷ ಆಗ್ತಾ ಇದೆ. ಹೌದು, ಎಷ್ಟು ಸಂತೋಷ ಆಗ್ತಾ ಇದೆ. ನಾನು ಮತ್ತೆ ನನ್ನ ಜೀವನದಲ್ಲಿ ನನ್ನ ಅಣ್ಣನನ್ನ ನೋಡ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಆ ಪಟೇಲ್ನ ಸ್ನೇಹ ಮಾಡಿದ್ದಕ್ಕಾಗಿ ಮಾತ್ರ ನನ್ನ ಅಣ್ಣನನ್ನ ನೋಡುವ ಭಾಗ್ಯ ನನಗೆ ಸಿಕ್ತು. ಆದಷ್ಟು ಬೇಗ ಆ ಪಟೇಲ್ ಹತ್ರ ಹೋಗಿ ದೇವಸ್ಥಾನಕ್ಕೆ ಹೋಗ್ಬೇಕು ನಾನು ಇವತ್ತು.
ನಿಲ್ಲಿ.
ಯಾರು?
ನಿಲ್ಲು ರಾಧಾ, ನಿಲ್ಲು.
ಯಾಕೆ ನನ್ನನ್ನು ನಿಲ್ಲಿಸಿದೆ ನೀ?
ನಾನು ಯಾರು ಅಂತ ನಿನಗ್ ಗೊತ್ತಿಲ್ಲ, ಆದ್ರೆ ನೀನ್ ಯಾರು ಅಂತ ನನಗ್ ಚೆನ್ನಾಗ್ ಗೊತ್ತಲ್ಲ.
ಅದಕ್ಕೆ ನೀನ್ ಯಾರು ಅಂತ ಗೊತ್ತಿಲ್ಲ ಅಂತಾನೆ ನೀನ್ ಯಾರು ಅಂತ ಕೇಳ್ತಾ ಇರೋದು.
ಕೋಪ ಮಾಡ್ಕೋಬೇಡ ರಾಧಾ, ಕೋಪ ಮಾಡ್ಕೊಳ್ಬೇಡ. ನಮ್ಮಿಬ್ಬರ ಪ್ರಥಮ ಪ್ರೇಮ ಪ್ರಸಂಗದ ಸನ್ನಿವೇಶ ಇದು. ಈಗಲೇ ಕೋಪ ಮಾಡ್ಕೊಂಡ್ರೆ ಹೇಗೆ? ನೋಡು, ವಿನಃ ಕಾರಣ, ಕಾರಣ ಇಲ್ದೇನೆ ಯಾವತ್ತೂ ನಿಲ್ಸೋನಲ್ಲ ಆ ಈ ರಾಖಿ. ನೋಡು, ನಿನ್ನ ಮೇಲೆ ನನ್ನ ಪ್ರೇಮ ಆಗಿದೆ, ಅದಕ್ಕೆ ನಿನ್ನ ಹಿಂದೆ ಬರ್ಬೇಕಾಯ್ತಷ್ಟೇ.
ಹಾಗಾದ್ರೆ ಓ, ನೀನು ನಿಲ್ಲಿಸಿದ ಕಾರಣ ಅದ. ಒಂದ್ಸಾರಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡು ನನ್ನ.
ಏನನ್ನ?
ನೋಡು, ಅಗ್ನಿ ಸಾಕ್ಷಿಯಾಗಿ ಕಟ್ಟಿಸ್ಕೊಂಡಿರೋ ತಾಳಿ ನನ್ನ ಕತ್ತಲ್ಲಿ ಇದೆ. ಮುತ್ತೈದೆ ಹೆಣ್ಣನ್ನ ಕೆಣ್ಕೋದಕ್ ಬಂದ್ರೆ ಪರಿಸ್ಥಿತಿ ಏನಾಗತ್ತೆ ಗೊತ್ತಾ ನಿನಗೆ?
ರಾಧಾ, ಕೇವಲ ತಾಳಿ ಕಟ್ಟಿಕೊಂಡ ಮಾತ್ರಕ್ಕೆ ಮುತ್ತೈದೆ ಆಗಲ್ಲ ರಾಧಾ, ಮುತ್ತೈದೆ ಆಗಲ್ಲ. ಮುತ್ತೈದೆ ಅನ್ನೋ ಮೂರಕ್ಷರದ ಪದದ ಅರ್ಥ ಗೊತ್ತಾ ನಿನಗೆ? ಮುತ್ತೈದೆ ಅಂದ್ರೆ ಹೇಗಿರ್ಬೇಕು ಅಂತ ಗೊತ್ತಾ ನಿನಗೆ? ಆ ಥರದ ಹೆಣ್ಣಿಗೆ ಮುತ್ತೈದೆ ಅನ್ನೋ ಪದದ ಅರ್ಥ ಎಲ್ಲಿಂದ ಗೊತ್ತಾಗ್ಬೇಕಪ್ಪ? ರಾಧಾ, ಕೈ ಹಿಡಿದ ಗಂಡನ ದೇವರೆಂದು ತಿಳಿದುಕೊಂಡವರ ಪಾದ ಪೂಜೆ ಮಾಡಿ ಆಜ್ಞೆಯಂತೆ ನಡೀತಾಳಲ್ಲ, ಅವಳು ಕಣೆ ನಿಜವಾದ ಮುತ್ತೈದೆ. ಹಿಂದೆ ರಾಮಾಯಣದಲ್ಲಿ ರಾಮ 14 ವರ್ಷ ವನವಾಸಕ್ಕೆಂದು ಕಾಡಿಗೆ ಹೊರಟು ನಿಂತಾಗ ಗಂಡ ನಿಲ್ಲದ ಬಾಳು ಬರೀ ಗೋಳು ಅಂತ ರಾಮನ ಹಿಂದೆ ವನವಾಸಕ್ಕೆಂದು ಕಾಡಿಗೆ ಹೊರಟು ನಿಂತಾಳಲ್ಲ ಆ ಸೀತಾಮಾತೆ, ಅವಳು ಕಣೆ ನಿಜವಾದ ಮುತ್ತೈದೆ. ರಾಧಾ ಹಿಂದೊಮ್ಮೆ ತನ್ನ ಗಂಡನನ್ನ ಎಳೆದುಕೊಂಡು ಹೋಗ್ತಾ ಇರುವ ಯಮದಿಂದ ಪುನಃ ತನ್ನ ಗಂಡನನ್ನ ಬಿಡಿಸಿಕೊಂಡು ಬಂದಳಲ್ಲ ಆ ಸತ್ಯವಾನನ ಹೆಂಡತಿ ಸಾವಿತ್ರಿ, ಅವಳು ಕಣೆ ನಿಜವಾದ ಮುತ್ತೈದೆ.
ರಾಜ ರಾಜ ಎನಿಸಿಕೊಂಡ ಸತ್ಯ ಹರಿಶ್ಚಂದ್ರನ ಕೈಯಿಂದಲೇ ಸಾಯೋದಕ್ಕೆ ತನ್ನ ಶಿರ ಒಡ್ಡಿ ಕುಳಿತುಕೊಂಡಳಲ್ಲ ಸತ್ಯ ಹರಿಶ್ಚಂದ್ರನ ಹೆಂಡತಿ ಚಂದ್ರಮತಿ, ಅವಳು ಕಣೆ ನಿಜವಾದ. ಕೌರವನ ಕಾಣದ ಲೋಕವನ್ನು ತಾನು ಕೂಡ ಕಾಣಬಾರದಂತ ಕಣ್ಣಿಗೆ ಕಪ್ಪು ಪಟ್ಟೆಯನ್ನು ಕಟ್ಟಿಕೊಂಡು ತನ್ನ ಜೀವನದ ಉದ್ದಕ್ಕೂ ಕತ್ತಲೆ ಅಂಧಕಾರದಲ್ಲಿ ಜೀವನ ಸಾಗಿಸಿದಳಲ್ಲ ಆ ಗಾಂಧಾರಿ, ಅವಳು ಕಣೆ ನಿಜವಾದ ಮುತ್ತೈದೆ. ರಾಧಾ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ಕೊರಳಿಗೆ ತಾಳಿ ಕಟ್ಟಿದ ಗಂಡನನ್ನ ಬೀದಿಯಲ್ಲಿ ಭಿಕ್ಷೆ ಬೇಡದಕ್ಕೆ ಹಚ್ಚಿ ನೀನ್ ಈ ರೀತಿ ಮಜಾ ಉಡಾಯಿಸ್ತಾ ಇದೆಯಲ್ಲ, ನೀನು ಮುತ್ತೈದೆಯಲ್ಲ ರಾಧಾ, ಪತಿದ್ರೋಹಿ, ಪತಿದ್ರೋಹಿ. ಇಷ್ಟಕ್ಕೂ ನಿನಗೆ ಮುತ್ತೈದೆ ಪತಿವ್ರತೆ ಅನ್ನೋ ಪಟ್ಟ ಬೇಕೇ ಬೇಕು ಅಂತಾದ್ರೆ ಈ ಹಿಂದೆ ನಾನು ಹೇಳಿದ ಅವರೆಲ್ಲರೂ ಏಕ ಪತಿವ್ರತೆಯರು, ಆದ್ರೆ ನೀನು <laughs> ಅನೇಕ ಪತಿವ್ರತೆ, ಅನೇಕ ಪತಿವ್ರತೆ. ಇದೊಂದೇ ಪಟ್ಟ ನಿನಗೆ ಕಡೆ, ಇದೊಂದೇ ಪಟ್ಟ.
ನೋಡು, ಇಲ್ಲ ಸಲ್ಲದ ಮಾತುಗಳನ್ನಾಡಿ ನನ್ನ ತಲೆ ಕೆಡಿಸ್ಬೇಡ. ಹೊರಟೋಗೋ ಮೊದ್ಲಿಲ್ಲಿಂದ.
ರಾಧಾ, ಈಗಲೇ ಹೊರಟು ಹೋದ್ರೆ ಹೇಗೆ? ಇನ್ನು ಮಾಡಬೇಕಾದ ಕೆಲಸ ಬಹಳಷ್ಟಿದೆ ಕಣೆ, ಬಹಳಷ್ಟಿದೆ. ನೋಡು, ನೀನು ಹೂ ಅಂದ್ರೆ ಇದೇ ನಿಂತ ಜಾಗದಲ್ಲೇ ನಿನ್ನ ಈ ಅಂದವಾದ ಕೊರಳಿಗೆ ಚಂದವಾದ ತಾಳಿ ಕಟ್ತಾನೆ ರಾಜು.
ಕಂಡ ಕಂಡವರ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ನಾನೇನು ಆಧಾರಕ್ಕೆ ಹುಟ್ಟಿದ ಹೆಣ್ಣು ಅಂತ ಅನ್ಕೊಂಡಿದೀಯಾ ನೀನು? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅನ್ನೋದು ಗೊತ್ತಿರ್ಬೇಕಲ್ಲ ನಿನ್ಗೆ. ಮತ್ತೆ ನಿನ್ನ ಇದೇ ರೀತಿ ಕೆಟ್ಟ ವರ್ತನೆಯನ್ನ ಮುಂದುವರಿಸಿದ್ರೆ ನಿನ್ನ ಪಾಲಿಗೆ ನಾನು ರಣಚಂಡಿಯಾಗ.
ರಾಧಾ ನೋಡು, ನಿನ್ನ ಪೊಳ್ಳೆ ಬೆದರಿಕೆ ನನಗೆ ಬೇಕಾಗಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಂದ್ರೆ ನಡು ಮಂಚದ ತೂಗುಯ್ಯಾಲೆ ಮೇಲೆ ಕುಂಡ್ರಿಸಿಕೊಂಡು ನಿನ್ನನ್ನ ಉಯ್ಯಾಲೆ ಆಡಿಸ್ತೀನಿ. ಬಾರೆ ಬಾರೆ.
ನಿನ್ನ ಈ ಕೆಟ್ಟ ಮಾತನ್ನ ಈ ಸಮಾಜದ ಜನರು ಕೇಳಿದ್ರೆ ನಿನಗೆ ಮೆಟ್ಟಿನ ಹಾರ ಹಾಕ್ತಾರೆ.
<laughs> ನನಗೆ ಮೆಟ್ಟಿನ ಹಾರ, ಆದ್ರೆ ನಿನಗೆ ಈ ಸಮಾಜದಲ್ಲಿ ನೀ ಮಾಡಿರೋ ಕೆಲಸಕ್ಕೆ ರಾಧಾ ಕೈಯಾಳಿ, ಸೂಳೆ ಇಂತಹ ಅವಾಚ್ಯ ಶಬ್ದಗಳ ಹಾರ ನಿನ್ನ ಕೊರಳಿಗೆ ಬೀಳುತ್ತೆ. ನೋಡ್ ರಾಧಾ, ಒಳ್ಳೆ ಮಾತನಲ್ಲಿ ಹೇಳ್ತಾ ಇದ್ದೀನಿ, ಬಾ ನನ್ ಜೊತೆ. ಯಾಕೆ ಗೊತ್ತಾ? ಗಂಡ ನಿಲ್ಲದ ಹೆಣ್ಣಿನ ಬಾಳು ತಿಂದು ಬಿಸಾಕಿದ ಹಣ್ಣಿನ ಸಿಪ್ಪೆಯಂತೆ ಸರ್ವಜ್ಞ ಹೇಳಿದ ಮಾತು. ರಾಧಾ, ತುಂಬಿದ ಯೌವನ ಭರಿತ ನಿನ್ನ ದೇಹವನ್ನ ಕಂಡ ಕಂಡ ರಣ ಹದ್ದುಗಳು ಕುಕ್ಕಿ ತಿನ್ನಬಾರದು ಅಂತ ನಾನ್ ಕರಿತಾ ಇದ್ದೀನಿ. ಬಾ ರಾಧಾ.
ನೀನು ಕೇಳಿದಾಕ್ಷಣ ಓಡಿ ಬಂದು ನಿನಗೆ ಸೆರಗಾಸೋದಕ್ಕೆ ನನ್ನ ನಿನ್ನ ಸೂಳೆ ಅಂತ ಅನ್ಕೊಂಡಿದೀಯಾ? ಅಲ್ಲ ಏ, ನಾನು ಸೂಳೆ ಅಲ್ಲ, ನಾನು ಕೂಡ ಪತಿವ್ರತೆ ಹೆಣ್ಣೆ.
ರಾಧಾ, ರಾಧಾ, ಬೇಟೆಗಾರ ಯಾವತ್ತಾದ್ರೂ ಕುರಿನ ಕೇಳಿ ಬೇಟೆ ಆಡ್ತಾನೇನೆ ರಾಧಾ? ಬೇಟೆಗಾರನ ಬಲೆಯಲ್ಲಿ ಸಿಕ್ಕು ಬಿದ್ದ ಬರೀ ಜಿಂಕೆ ನೀನು. ಈ ಬೇಟೆಗಾರನ ಬಲೆಯಲ್ಲಿ ನೀನು ಬೀಳಲೇಬೇಕು. ಕಣ್ಣಿಟ್ಟ ಹೆಣ್ಣನ್ನ ಯಾವತ್ತೂ ಬಿಟ್ಟವನಲ್ಲ ಈ ರಾಖಿ. ನೋಡ್ ರಾಧಾ, ಇನ್ನೂ ಒಂದು ಸಾರಿ ಕೇಳ್ತಾ ಇದ್ದೀನಿ, ಬಾ ನನ್ನ ಜೊತೆ ಬಾ. ನನ್ನ ಸಕಲ ಅಷ್ಟ ವೈಭವ, ಸಿರಿ ಸಂಪತ್ತು, ಐಶ್ವರ್ಯಗೆಲ್ಲದಕ್ಕೂ ನಿನ್ನನ್ನ ರಾಣಿಯಾಗಿ ಮಾಡ್ತೀನಿ. ಬಾರೆ.
ಏ, ಹೆಜ್ಜೆ ತಪ್ಪಿ ಈ ಕನ್ಯೆಯ ಕೆನ್ನೆ ಮುಟ್ಟೋದಕ್ಕೆ ಪ್ರಯತ್ನ ಪಟ್ರೆ ಪಟೇಲ್ನಿಗೆ ಹೇಳಿ, ಯಾರಿಗೆ ಹೇಳು? ಆ ಪಟೇಲನಿಗೆ ಹೇಳಿ ನಿನ್ ಕಣ್ಣನ್ನ ಕೇಳಿಸ್ತೀನಿ ನೋಡು.
ನೀನಾಡಿದ ಮಾತಿಗೆ ನಗಬೇಕು ಅಥವಾ ಅಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಪಟೇಲನ ಪ್ರಾಣವೇ ತೂಗು ಕತ್ತಿಯ ಮೇಲಿದೆ ರಾಧಾ, ತೂಗು ಕತ್ತಿಯ ಮೇಲಿದೆ. ಪಟೇಲನ ಇಡೀ ಜೀವನದ ಸೂತ್ರವೇ ಈ ರಾಖಿಯ ಕೈಯಲ್ಲಿದೆ. ಅಂದಮೇಲೆ ಪಟೇಲ ನನ್ನ ಕಣ್ಣುಗಳನ್ನು ಕೇಳ್ತಾನ. ಯಾತಕ್ಕೂ ಬಾರೋ ನಿನ್ನ ಗಂಡನ ಕಣ್ಣುಗಳ ಕಿತ್ತದ್ದು ಸಾಕಾಗುವೆ? ನೋಡು ಬಾರಾದ,
ಏ, ಹತ್ರ ಬರ್ಬೇಡ,
ಇಷ್ಟಕ್ಕೂ ನನ್ನ ರಾಣಿ ಆಗೋದಕ್ಕೆ ನಿನಗೆ ಇಷ್ಟ ಇಲ್ಲ ಅಂತ ಆದ್ರೆ ಒಂದೇ ಒಂದು ಸಲ, ಒಂದೇ ಒಂದು ಸಲ ಈ ನಿನ್ನ ಯೌವನ ಭರಿತ ತುಂಬಿದ ದೇಹದ ಸೌಂದರ್ಯದ ಸವಿಯನ್ನ
ಮುಚ್ಚೋ ಬಾಯ್ನ. ನೋಡು, ನನ್ನನ್ನ ಕೆಣಕಿ ನಿನ್ ಜೀವನನ ಹಾಳು ಮಾಡ್ಕೊಳ್ತಾ ಇದೀಯ ನೀನು. ಹೊರಟೋಗಿಲ್ಲಿಂದ.
ಬಾರ
ಏ, ಹೊರಟೋಗೋ ಇಲ್ಲಿಂದ, ಹತ್ರ ಬರ್ಬೇಡ.
ಬಾರ ಬಾರೆ ಬಾರೆ
ಏ ಬಾರೆ, ನೋಡು, ಹತ್ರ
ಬರ್ತೀಯಲ್ಲ?
ಬಿಡೋ ಕೈನ, ಬಾರೆ, ಕೈ ಬಿಡೋ.
ಈ ರಾಖಿಯಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವೇ ರಾಧಾ?
ಯಾರಾದ್ರೂ ಕಾಪಾಡಿ, ಕಾಪಾಡಿ ನನ್ನ.
ಇಳಿಸೋಣ ಕೆಳಗೆ,
ಅಮ್ಮ,
ಇಳಿಸೋಣ ಕೆಳಗೆ.
ಯಾರನೇ ನನ್ನ ಪ್ರೇಮ ಪೂಜೆಗೆ ಅಡ್ಡ ಬಂದ ನಾಯಿ?
ನಿನ್ನಂತ ಒಂಟಿ ಹೆಣ್ಣುಗಳ ತಂಟೆಗೆ ಹೋಗುವ ನಿಮ್ಮಂತವರನ್ನು ಸೊಂಟ ಮುರಿಯಲು ಬಂದ ಎಂಟನೆಯ ಬಂಟ ಕಡಲೇ, ಎಂಟನೆಯ ಬಂಟ.
ರಾಮ, ನನ್ನ ತಂಟೆಗೆ ಬರಬೇಡ. ನೋಡು, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಹೊರಟೋಗು. ಒಳ್ಳೆ ಮಾತನ್ನು ಹೇಳ್ತಾ ಇದ್ದೀನಿ. ಈ ಪ್ರಪಂಚದಲ್ಲಿ ನಿನಗೆ ಇನ್ನೂ 4 ದಿವಸ ಬದುಕಬೇಕು ಅನ್ನೋ ಆಸೆ ಇದ್ರೆ ಸುಮ್ಮನೆ ಹೊರಟೋಗಿಲ್ಲಿಂದ.
ನನ್ನನ್ನು ಮುಗಿಸಬೇಕಂತ ನೂರಾರು ಜನ ಬಂದವರು ಎಡ್ರೆಸ್ ನಿರ್ನಾಮವಾಗಿ ಹೋಗ್ತಾರಲ್ಲ, ಅಂತದ್ರಲ್ಲಿ ನೀನ್ ಯಾವನಲ್ಲಿ ಬಚ್ಚ? ಯಾರು
ನಾನ್ ಯಾರ
ನೀನ್ ಯಾವನಲ್ಲಿ ನನಗೆ?
ರಾಮ? ನಾನ್ ಯಾರು ಅಂತ ತಿಳ್ಕೊಂಡಿದ್ಯಾ? ಸಾಮಾನ್ಯ ವ್ಯಕ್ತಿಯಲ್ಲ, ಇಡೀ ಪಾಂಡವರ ಪುರಕ್ಕೆ ಅಧಿಕಾರಿಯಾದಂತಹ ಪಟೇಲನ ಅಂಗರಕ್ಷಕ ಕಣ ನಾನು, ಪಟೇಲನ ಅಂಗರಕ್ಷಕ.
ಓಹೋ, ಆ ಹುಚ್ಚು ನಾಯಿಗೆ ನೀನೊಬ್ಬ ಅಂಗರಕ್ಷಕ. ನಿಮ್ಮ ಅವನೊಂದು ಬೇಲಿಯ ಬುಟ್ಟ, ನೀನು ಅವನಿಗೆ ಅಂಟಿಕೊಂಡ ಹೋಗಿದ್ದಾಗ ಅಂದು ನಿನ್ನ ಪಟೇಲ ಇದೇ ಹೆಣ್ಣನ್ನು ಕೆಣಕಲು ಬಂದಾಗ ಅವನನ್ನು ಮಣ್ಣು ಮುಗಿಸಿದ್ದನ್ನು ಮರೆತು ಬಿಟ್ಟಿಯಾ? ನೋಡು, ಒಳ್ಳೆ ಮಾತಿಂದ ಹೋದರೆ ಸರಿ, ಇಲ್ಲವಾದರೆ ಒಂದು ಆ ಪಟೇಲನಿಗಾದ ಗತಿ ಇಂದು ನಿನಗಾಗುತ್ತದೆ.
ರಾಮ, ಗಂಡುಗಳನ್ನೇ ಎಬ್ಬಿಸಿ ನನ್ನನ್ನು ಎದುರಿಸಿದ್ರೆ ಓಡಿ ಹೋಗುವ ಹೆದರಿ ಎದುರ್ಕೊಳ್ಳೋ ಹೇಳಿ ನಾನಲ್ಲ. ನೋಡು, ನೀನು ತಿಳ್ಕೊಳ್ಳಾಗೆ ಇವನು ಸಾಮಾನ್ಯ ವ್ಯಕ್ತಿಯಲ್ಲ. ಎದೆ ಕೊಟ್ಟು ನಿಂತು ಯುದ್ಧ ಮಾಡಿ ಗೆಲ್ಲೋ ಧೈರ್ಯ ಇವನಲ್ಲಿದೆ. ಇವನು ಸಿಂಹದ ಮರಿ ಕಣ, ಸಿಂಹದ ಮರಿ.
ನೀನ್ ಯಾವ ಸಿಂಹದ ಮರಿಯಲ್ಲಿ ಗುಳ್ಳೆ ಮರಿ? ಹೋಗ, ಹೋಗ್ತಾ ಇರು, ಮತ್ತೆ ನಿತ್ಯ ಕಟ್ಟಿಸಿ ಬಿಡ್ತೀನಿ ನಿನ್ನ.
ಹೋಗ್ತೀನಲೇ, ಹೋಗ್ತೀನಿ.
ಹೋಗ್ತಾ ಇರು ಅಷ್ಟೇ.
ರಾಮ, ನೀನೀಗ ಮಲಗಿದ ಕಾಳಿಂಗ ಸರ್ಪದ ಹೆಡೆಯನ್ನ ತುಳಿದೆಬ್ಬಿಸಿ ಇನ್ನಷ್ಟು ರೊಚ್ಚಿಗೆ ಬಿಸಿದೆಯಾ? ಈ ಕಾಳಿಂಗ ಸರ್ಪ ಒಂದಿಲ್ಲ ಒಂದು ದಿವಸ ಸಮಯ ಸಾಧಿಸಿ ನೀ ಎಡೆ ಎತ್ತಿ ನಿನ್ನನ್ನು ಕುಕ್ಕದೆ ಬಿಡಲಾರದು. ಎಚ್ಚರ ಮಗನ. ಇನ್ನೂ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳು. ಕಾಯ್ತಾ ಇರು ರಾಮ, ಕಾಯ್ತಾ ಇರು. ಮುಂದೊಂದು ದಿನ ನಾ ಬಂದು ಇವಳನ್ನ ಭೋಗಿಸುವವರೆಗೂ ಕಾಯ್ತಾ ಇರು. ಇವಳನ್ನ ಬೇರೆ ಯಾವ ಕಾಮುಕರು ಇವಳನ್ನ ಮುಟ್ಟದ ಹಾಗೆ ಕಾಯ್ತಾ ಇರು ರಾಮ, ಕಾಯ್ತಾ ಇರು, ಕಾಯ್ತಾ.
ಮಾತ್ ಮೀರ್ತಾ ಇದೀಯಾ ನೀನೇನು? ನಿನ್ನಂತ 100 ಜನ ನಾಯಿಗಳು ಬಂದರು ಈ ರಾಮನ ಒಂದು ರೋಮವನ್ನು ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ. ಪಾಪಿ ಮಗನೇ.
ನೋಡಿ, ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರಿ ನೀವು.
ಮಾನ ಮಾನವಂತ ಹೆಣ್ಣು ನೀನಾಗಿದ್ದರೆ ಆ ನೀಚ ಪಟೇಲನ ಸಹವಾಸ ಮಾಡುತ್ತಿರಲಿಲ್ಲ ರಾಧಾ. ಈ ನಮ್ಮ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಕೈ ಹಿಡಿದವನು ಕುಂಟನಾಗಲಿ, ಕುರುಡನಾಗಲಿ, ಕುಡುಕನಾಗಲಿ, ಹುಚ್ಚನಾಗಲಿ ಅವನನ್ನೇ ದೇವರೆಂದು ನಂಬುವ ಸಂಸ್ಕೃತಿ ಕಣೆ ನಮ್ಮದು ಈ ಭಾರತೀಯ ಸಂಸ್ಕೃತಿ. ಅಂಥದ್ರಲ್ಲಿ ಕೈ ಹಿಡಿದ ಗಂಡನನ್ನ ಕತ್ತು ಹಿಡಿದು ಹೊರ ನೂಕಿದ ರಾಕ್ಷಸಿ ನೀನು ಮಾನವಂತಳೆ. ಮಾನವಂತ ಹೆಣ್ಣು ನೀನು, ಮಾನವಂತ ಹೆಣ್ಣು.
ನಾನು ಅಂತ ಹೆಣ್ಣು ಅಂತ ಗೊತ್ತಿದ್ರು ನನ್ನನ್ನು ಯಾಕೆ ಕಾಪಾಡಿದ್ರೆ ನೀವು?
ಯಾಕ? ಕಷ್ಟದಲ್ಲಿರುವವರು ಶತ್ರುಗಳೇ ಆದರೂ ಸಹ ಅವರನ್ನು ರಕ್ಷಿಸಬೇಕಾದದ್ದು ನಮ್ಮ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಕರ್ತವ್ಯ. ಅದಕ್ಕಾಗಿ ರಕ್ಷಣೆ ಮಾಡಿದ್ದೇನೆ. ನೋಡು ರಾಧಾ, ಒಂದು ಹೆಣ್ಣು ಒಲಿದರೆ ಮನೆಯನ್ನು ಬೆಳಗುವ ದೀಪವಾಗಬಹುದು, ಅದೇ ಹೆಣ್ಣು ಮುನಿದರೆ ಮನೆಯನ್ನು ಸುಡುವ ಉರಿಯುವಾಗಬಹುದು. ಯೋಚನೆ ಮಾಡು. ಇನ್ನು ಮುಂದಾದರೂ ಎಲ್ಲರಿಗೂ ತಗ್ಗಿ ಬಗ್ಗಿ ನಡೆದು ಆ ಮನೆಯನ್ನು ಬೆಳಗುವ ಜ್ಯೋತಿಯಾಗಿ ಬಾಳು ರಾಧಾ. ಇದು ನಾನು ನಿಮಗೆ ಹೇಳುತ್ತಿರುವ ಕೊನೆಯ ಮಾತು. ನೆನ್ಪಿಟ್ಕೋ, ಬರ್ತೀನಿ.
ಹೋಗೋ, ನಾನು ಹೇಗೆ ಬದುಕಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನಿನ್ನಿಂದ ನಾನು ಕಲ್ತ್ಕೋಬೇಕಾಗಿಲ್ಲ.